ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತು ದಾವಣಗೆರೆ ವಿಶ್ವವಿದ್ಯಾಲಯದ BSc BCA ತೃತೀಯ ಸೆಮಿಸ್ಟರ್ಗೆ ಇಟ್ಟಿರ್ತಕ್ಕಂತಹ ಕನ್ನಡ ಶ್ರಾವಣ 3 ಪಠ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇದುವರೆಗೂ ಪರೀಕ್ಷೆಯಲ್ಲಿ ಕೇಳಿರುವ 2 ಅಂಕದ ಪ್ರಶ್ನೆಗೆ ಉತ್ತರಗಳು ಹಾಗೂ ಮುಂದೆ ಕೇಳಬಹುದಾದ 2 ಅಂಕದ ಪ್ರಶ್ನೋತ್ತರಗಳ ಬಗ್ಗೆ ಇವತ್ತು ನಾವು ಕೂಲಂಕುಷವಾಗಿ ಚರ್ಚೆ ಮಾಡೋಣ. ಹಾಗಾದರೆ ಇದುವರೆಗೂ ಯಾವ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಕೇಳಿದ್ದಾರೆ, ಯಾವ ಕೇಳಬಹುದು, ಹಾಗಾಗಿ ಬಹಳ ಮುಖ್ಯವಾಗಿ ಮುಂದಿನ ಪರೀಕ್ಷೆಯಲ್ಲಿ ಕೇಳತಕ್ಕಂಥ 2 ಅಂಕದ ಪ್ರಶ್ನೆಗಳನ್ನು ಕುರಿತು ಇವತ್ತು ನಾವು ಗಮನವನ್ನು ಹರಿಸೋಣ. ಜಮಿನಿ ಭಾರತದ ಕೃತಿಯ ಕರ್ತೃ ಲಕ್ಷ್ಮೀಶನ ಬಿರುದುಗಳ್ಯಾವುವು ಅಂತ ಪ್ರಶ್ನೆ ಕೇಳಿದರು. ಇದಕ್ಕೆ ಉತ್ತರ, ಲಕ್ಷ್ಮೀಶನಿಗೆ ಉಪಮಾಲೋಲ, ನಾದಲೋಲ, ಕರ್ನಾಟಕ ಕವಿ ಚೋತವನ ಚೈತ್ರ ಎಂಬ ಬಿರುದುಗಳು ಇದ್ದಾವೆ. ಎರಡನೇ ಪ್ರಶ್ನೆ, ದುಷ್ಟಬುದ್ಧಿ ಬರೆದ ಕಳುಹಿಸಿದ್ದ ಪತ್ರದ ಸಾರಾಂಶವೇನು? ಅಥವಾ ದುಷ್ಟಬುದ್ಧಿಯು ಮದನನಿಗೆ ಬರೆದಿದ್ದ ಪತ್ರದ ವಿಷಯವೇನು? ಇದಕ್ಕೆ ಉತ್ತರ, ದುಷ್ಟಬುದ್ಧಿಯು ಮದನನಿಗೆ ಬರೆದ ವಿಷಯವೇನೆಂದರೆ, ಚಂದ್ರಹಾಸ ನಮಗೆ ಹಿತನಾದವನು, ರಾಜ್ಯಕ್ಕೆ ಅರಸನಾಗುವವನು, ಮುಂದೆ ಮಿತ್ರನಾಗುವವನು. ಹಾಗಾಗಿ ಕುಲಶೀಲ ಗುಣ ವಿಚಾರಿಸದೆ ವಿಷವ ಮೋಹಿಸುವಂತೆ ಪತ್ರವನ್ನು ಬರೆದಿದ್ದ. ಮೂರನೇ ಪ್ರಶ್ನೆ, DVಜಿಯವರ ಕೃತಿಗಳನ್ನು ಹೆಸರಿಸಿ. DVಜಿಯವರ ಕೃತಿಗಳು ಯಾವುವು ಅಂತಂದರೆ ಮಂಕುತಿಮ್ಮನ ಕಗ್ಗ, ಮರುಳಮುನಿಯನ ಕಗ್ಗ, ಅಂತಃಪುರ ಗೀತೆಗಳು, ನಿವೇದನ, ದೇವರು ಇತ್ಯಾದಿ. ನಾಲ್ಕನೇ ಪ್ರಶ್ನೆ, ಪೂರ್ಣಚಂದ್ರ ತೇಜಸ್ವಿಯವರ ಕೃತಿಗಳನ್ನು ಬರೆಯಿರಿ ಅಂತ ಕೇಳಿದರು. ಇದಕ್ಕೆ ಉತ್ತರ, ಪೂರ್ಣಚಂದ್ರ ತೇಜಸ್ವಿಯವರ ಪ್ರಮುಖ ಕೃತಿಗಳೆಂದರೆ ಚಿದಂಬರ ರಹಸ್ಯ, ಕರ್ವಾಲೋ, ಜುಗಾರಿ ಕ್ರಾಸ್, ಅಬಚೂರಿನ ಪೋಸ್ಟ್ ಆಫೀಸ್, ಕಿರಗೂರಿನ ಗಯ್ಯಾಳಿಗಳು, ಅಲೆಮಾರಿ ಅಂಡಮಾನ್ ಮತ್ತು ಮಹಾನದಿ ನೈಲ್ ಕೃತಿಗಳನ್ನು ನಾವಿಲ್ಲಿ ಹೆಸರಿಸ್ಬೋದು. ಐದನೇ ಪ್ರಶ್ನೆ ಹೀಗಿತ್ತು: ಮಿರ್ಜಾರವರ ಬೈಠಕ್ ಖಾನೆಯಲ್ಲಿದ್ದ 4 ಪಟಗಳು ಯಾವುವು? ಅಥವಾ ಮಿರ್ಜಾ ಇಸ್ಮಾಯಿಲ್ರವರ ಮನೆಯ ಗೋಡೆಯ ಮೇಲೆ ಇದ್ದ ಭಾವಚಿತ್ರಗಳು ಯಾವುವು ಅಂತ ಕೇಳಿದರು. ಇದಕ್ಕೆ ಉತ್ತರ, ಮಿರ್ಜಾರವರ ತಂದೆ ಆಗಾಜಾನ್ ರವರ ಭಾವಚಿತ್ರ ಇತ್ತು, ಫಿರ್ದೋಸಿ ಕವಿಯ ಭಾವಚಿತ್ರ ಇತ್ತು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ರವರ ಭಾವಚಿತ್ರ ಇತ್ತು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರ ಭಾವಚಿತ್ರ ಮಿರ್ಜಾ ಇಸ್ಮಾಯಿಲ್ ರವರ ಮನೆಯ ಗೋಡೆಯ ಮೇಲೆ ಇದ್ದದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಮತ್ತೊಂದು ಪ್ರತಿ ಬಾರಿಯೂ ಕೇಳಿರ್ತಕ್ಕಂತಹ ಪ್ರಮುಖ 2 ಅಂಕದ ಪ್ರಶ್ನೆ ಹೀಗಿದೆ: ಮಿಸ್ಸಿಂಗ್ ಲಿಂಕ್ ಎಂದರೇನು? ಅಥವಾ ನರವಾನರ ಹಂತ ಎಂದರೇನು? ಅಥವಾ ಕಣ್ತಪ್ಪಿದ ಕುಣಿಕೆ ಎಂದರೇನು? ಇದನ್ನು ಶೋಧಿಸಿದವರ್ಯಾರು? ಅಂದರೆ 3 ಪ್ರಶ್ನೆಗಳು ಒಂದೇ ಉತ್ತರ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಮಿಸ್ಸಿಂಗ್ ಲಿಂಕ್, ನರವಾನರ ಹಂತ ಅಥವಾ ಕಣ್ತಪ್ಪಿದ ಕುಣಿಕೆ ಅಂತೇಳಿ ಪ್ರಶ್ನೆ ಕೇಳ್ತಾರೆ. ಇದನ್ನು ಶೋಧಿಸಿದವರ್ಯಾರು ಅಂತೇಳಿ ಕೇಳ್ತಾರೆ. ಉತ್ತರ, ಮಂಗನ ಅವಸ್ಥೆಯಿಂದ ಮಾನವನ ಅವಸ್ಥೆಗೆ ಮನುಷ್ಯ ಪರಿವರ್ತನೆಗೊಳ್ಳುತ್ತಿದ್ದಾಗಿನ ಹಂತವನ್ನು ನಾವು ಮಿಸ್ಸಿಂಗ್ ಲಿಂಕ್, ನರವಾನರ ಹಂತ ಅಥವಾ ಕಣ್ತಪ್ಪಿದ ಕುಣಿಕೆ ಅಂತೇಳಿ ಕರಿತೀವಿ. ಇದನ್ನು ಸಂಶೋಧಿಸಿದವರು ಡಾಕ್ಟರ್ ಲೀಕಿ ಮತ್ತು ಮೇರಿ ಲೀಕಿ ಅಂತೇಳಿ ಗಮನಿಸ್ತೀವಿ. ಶೈನಿಂಗ್ ಪಾತ್ ಎಂದರೇನು? ಪೆರು ದೇಶದ ಕ್ರಾಂತಿಕಾರಿ ಸಂಘಟನೆಯಾಗಿದೆ. ಎಂಟನೇ ಪ್ರಶ್ನೆ, ಇದ್ದತ್ ಎಂದರೇನು ಅಂತ ಕೇಳಬಹುದು. ಇದಕ್ಕೆ ಉತ್ತರ, ಇಸ್ಲಾಮಿನ ಪ್ರಕಾರ ಗಂಡನನ್ನು ಕಳೆದುಕೊಂಡ ಹೆಣ್ಣು 4 ತಿಂಗಳು 10 ದಿನಗಳ ಕಾಲ ಒಂಟಿಯಾಗಿ ಬದುಕುವುದನ್ನು ಇದ್ದತ್ ಅಂತೇಳಿ ನಾವು ಕರಿತೀವಿ. ಇನ್ನು ಒಂಬತ್ತನೇ ಪ್ರಶ್ನೆ ಹೀಗಿದೆ: ಇದ್ದತ್ ಕಥೆಯನ್ನು ಬರೆದವರ್ಯಾರು? ಯಾವ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ? ಉತ್ತರ, ಇದ್ದತ್ ಕಥೆಯ ಕರ್ತೃ ಬೋಳುವಾರು ಮೊಹಮ್ಮದ್ ಕುಯ್ಯಿ. ಈ ಕಥೆಯನ್ನು ಆಕಾಶಕ್ಕೆ ನೀಲಿ ಪರದೆ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. 10ನೇ ಪ್ರಶ್ನೆ ಹೀಗಿದೆ: ಪ್ಲಾಸ್ಟಿಕ್ಕನ್ನು ಯಾರು ಯಾವಾಗ ಕಂಡುಹಿಡಿದರು? ಪ್ಲಾಸ್ಟಿಕ್ಕನ್ನು ಕಂಡುಹಿಡಿದವರು ನ್ಯೂಯಾರ್ಕಿನ ವಿಜ್ಞಾನಿ ಲಿಯೋ ಬೆಕೆಲ್ಯಾಂಡ್ ಅಂತೇಳಿ ಕರಿತೀವಿ. 1907ರಲ್ಲಿ ಪ್ಲಾಸ್ಟಿಕ್ಕನ್ನು ಕಂಡುಹಿಡಿತಾರೆ.
11ನೇ ಪ್ರಶ್ನೆ, ಪ್ಲಾಸ್ಟಿಕ್ ಅಪಾಯದಿಂದ ತಪ್ಪಿಸಿಕೊಳ್ಳಲು ಏನು ಮಾಡಬೇಕು? ಉತ್ತರ, ಪ್ಲಾಸ್ಟಿಕ್ ಅಪಾಯದಿಂದ ತಪ್ಪಿಸಿಕೊಳ್ಳಲು ಪ್ಲಾಸ್ಟಿಕ್ಕನ್ನು ಬಳಸದಿರುವುದು, ಬಳಸಿದ್ದನ್ನು ಮರುಬಳಕೆ ಮಾಡುವುದು, ಮರುಬಳಸಲಾಗದ್ದನ್ನು ಸೂಕ್ತ ವಿಲೇವಾರಿ ಮಾಡುವುದು ಅಂತೇಳಿ ಬರೀಬೇಕಾಗತ್ತೆ. 12ನೇ ಪ್ರಶ್ನೆ, ಹಸಿರು ಅಪರಾಧ ಎಂದರೇನು? ಪ್ಲಾಸ್ಟಿಕ್ ಸುಡುವುದನ್ನು ಹಸಿರು ಅಪರಾಧ ಅಂತೇಳಿ ನಾವು ಕರಿತೇವೆ. 13ನೇ ಪ್ರಶ್ನೆ, ಸೂರ್ಯನನ್ನು ಅಧ್ಯಯನ ಮಾಡಲು ಯಾವ ಯೋಜನೆ ಕೈಗೊಳ್ಳಲಾಗಿತ್ತು? ಉತ್ತರ, ಆದಿತ್ಯ L1 ಯೋಜನೆಯನ್ನು 2022 ಸೆಪ್ಟೆಂಬರ್ ತಿಂಗಳಲ್ಲಿ ಕೈಗೊಳ್ಳಲಾಗಿತ್ತು. 14ನೇ ಪ್ರಶ್ನೆ, ಆದಿತ್ಯ ಅಂತರಿಕ್ಷ ಮಿಷನ್ನಿನ ಉದ್ದೇಶವೇನು? ಉತ್ತರ, ಆದಿತ್ಯ ಅಂತರಿಕ್ಷ ಮಿಷನ್ನಿನ ಮುಖ್ಯ ಉದ್ದೇಶವೆಂದರೆ ಸೂರ್ಯನ ಕರೋನಾ ಹಾಗೂ ಅಯಸ್ಕಾಂತೀಯ ಗುಣಗಳನ್ನು ಅಧ್ಯಯನ ಮಾಡುವುದಾಗಿದೆ. 15ನೇ ಪ್ರಶ್ನೆ, ಸೋಲಾರ್ ಫ್ಲೇರ್ ಎಂದರೇನು ಅಥವಾ ಜ್ವಾಲಾಬುಗ್ಗೆ ಎಂದರೇನು? ಉತ್ತರ, ಸೂರ್ಯನಿಂದ ಹೊರಬರುವ ಶಕ್ತಿಶಾಲಿ ಪ್ರೋಟಾನ್ ಪ್ರವಾಹವನ್ನು ಸೋಲಾರ್ ಫ್ಲೇರ್ ಅಥವಾ ಜ್ವಾಲಾಬುಗ್ಗೆ ಅಂತೇಳಿ ಕರಿತೀವಿ. ಇನ್ನು 16ನೇ ಪ್ರಶ್ನೆಯನ್ನು ನಾವು ಗಮನಿಸೋದಾದರೆ, ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಕವಿತೆಯ ಕರ್ತೃ ಯಾರು, ಯಾವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಅಂತ ಪ್ರಶ್ನೆ ಕೇಳಿದರು. ಇದಕ್ಕೆ ಉತ್ತರ, ಕವಿತೆಯ ಕರ್ತೃ ಕುವೆಂಪು. ಈ ಕವಿತೆಯನ್ನು ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಇನ್ನು 17ನೇ ಪ್ರಶ್ನೆ, ಸತ್ಯ ಸುಳ್ಳುಗಳನ್ನು ನುಡಿಯುವ ಬಗ್ಗೆ ಸನಾತನ ಧರ್ಮದ ನಿಲುವೇನು? ಉತ್ತರ, ಸ್ವರ್ಗ ಹೋಗುವುದಿಲ್ಲ, ನರಕ ಬರುವುದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸ್ವರ್ಗ ನರಕ ಅಂತಕ್ಕಂಥ ಕಲ್ಪನೆಯೇ ಇಲ್ಲ. ಎದೆಯ ದನಿಗಿಂತ ಮಿಗಿಲಾದ ಶಾಸ್ತ್ರವಿಲ್ಲ ಅಂತೇಳಿ ಕರೀತಾರೆ. ಹಾಗಾಗಿ ಮನುಷ್ಯ ಸ್ವರ್ಗಕ್ಕೂ ಹೋಗಲ್ಲ, ನರಕಕ್ಕೂ ಹೋಗಲ್ಲ. ಆದರೆ ನಮ್ಮ ಸನಾತನ ಧರ್ಮ ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಸ್ವರ್ಗಕ್ಕೆ ಹೋಗ್ತಾನೆ, ಕೆಟ್ಟ ಕೆಲಸಗಳನ್ನು ಮಾಡಿದರೆ ನರಕಕ್ಕೆ ಹೋಗ್ತಾನೆ ಅಂತಕ್ಕಂಥ ನಂಬಿಕೆ ಅಂತಕ್ಕಂಥದ್ದು ಇರ್ತಕ್ಕಂಥದ್ರ ಬಗ್ಗೆ ಕುವೆಂಪುರವರು ಇಲ್ಲಿ ಹೇಳ್ತಾರೆ. ಇನ್ನು 18ನೆಯ ಪ್ರಶ್ನೆ, ವೈಚಾರಿಕ ಪ್ರಜ್ಞೆಯ ಅಡೆತಡೆಗಳಲ್ಲೊಂದಾದ ದಿಗ್ಭ್ರಾಂತಿಯ ಬಗ್ಗೆ ಬರೆಯಿರಿ ಅಂತೇಳಿ ಕೇಳಿದರು. ಇದಕ್ಕೆ ಉತ್ತರ, ಕನಸುಗಳು ಕೂಡ ಮನುಷ್ಯನ ನಂಬಿಕೆಗಳನ್ನು ರೂಪಿಸುವುದರಲ್ಲಿ ಪ್ರಭಾವವನ್ನು ಬೀರುತ್ತವೆ ಅಂತೇಳಿ ಹೇಳ್ತಾರೆ. ಇನ್ನು 19ನೆಯ ಪ್ರಶ್ನೆ, ದಾರಿಯ ಬುತ್ತಿ ಪಠ್ಯದಲ್ಲಿ ತಾಳ್ಮೆಯನ್ನು ಕುರಿತಂತೆ ಲೇಖಕರ ನಿಲುವೇನು ಅಂತ ಕೇಳಿದರು. ಇದಕ್ಕುತ್ತರ, ತಾಳ್ಮೆ ಇಲ್ಲದೆ ಸೈರಣೆ ಇಲ್ಲ, ಸೈರಣೆ ಇಲ್ಲದೆ ಶಾಂತಿ ಇಲ್ಲ, ಶಾಂತಿ ಇಲ್ಲದವನಿಗೆ ಸುಖವಿಲ್ಲ ಅಂಥೇಳಿ ಶಂಭಾಜೋಶಿಯವರು ದಾರಿಯ ಬುತ್ತಿ ಪಠ್ಯದಲ್ಲಿ ಹೇಳುತ್ತಾರೆ.
ಇನ್ನು 20ನೆಯ ಪ್ರಶ್ನೆ ಹೀಗಿದೆ, ಪ್ಲಾಸ್ಟಿಕ್ ಉತ್ಪಾದನೆ ಮಾಡುವ ಪ್ರಮುಖ ದೇಶಗಳನ್ನು ಹೆಸರಿಸಿ ಅಂತೇಳಿ ಕೇಳಬಹುದು. ಪ್ಲಾಸ್ಟಿಕ್ ಉತ್ಪಾದನೆಯನ್ನು ಮಾಡ್ತಕ್ಕಂತಹ ಪ್ರಮುಖ 5 ದೇಶಗಳು ಹೀಗಿದೆ: ಚೀನಾ, ಇಂಡೋನೇಷ್ಯಾ, ಫಿಲಿಪೈನ್ಸ್, ವಿಯೆಟ್ನಾಂ ಮತ್ತು ಥೈಲ್ಯಾಂಡ್ ದೇಶಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಆದರೆ ಜಗತ್ತಿನಲ್ಲಿ ಅರ್ಧದಷ್ಟು ಪ್ಲಾಸ್ಟಿಕ್ ಕೈಗಾರಿಕೆಗಳಿರ್ತಕ್ಕಂಥದ್ದು ಅಮೇರಿಕದಲ್ಲಿ. 21ನೆಯ ಪ್ರಶ್ನೆ, ಪ್ಲಾಸ್ಟಿಕ್ನ ಗುಣಲಕ್ಷಣಗಳೇನು ತಿಳಿಸಿ ಅಂತ ಕೇಳಬಹುದು. ಅದಕ್ಕೆ ಉತ್ತರ, ಸುಲಭಕ್ಕೆ ಅರಿಯದ ಗಟ್ಟಿತನ, ಬಾಗುವಿಕೆ, ಬಳುಕುವಿಕೆ, ತೆಳುಹಾಳೆ ತಯಾರಿಕೆ, ಇದು ಪ್ಲಾಸ್ಟಿಕ್ನ ಬಹುಮುಖ್ಯ ಲಕ್ಷಣಗಳು. ಇನ್ನು 22ನೇ ಪ್ರಶ್ನೆ ಹೀಗಿದೆ, ಯಾಂಗ್ಲಾಜಿ ಎಂದರೇನು? ಯಾಂಗ್ಲಾಜಿ ಅಂದರೆ ಏನು ಅಂತಂದರೆ ಅದರ ಉತ್ತರ, ಚೀನಾ ದೇಶವು ಮುಂದುವರಿದ ದೇಶಗಳಿಂದ ತರಿಸಿಕೊಳ್ತಕ್ಕಂತಹ ಆಮದು ಕಸವನ್ನು ಚೀನಾದಲ್ಲಿ ಯಾಂಗ್ಲಾಜಿ ಅಂತೇಳಿ ಕರಿತೀವಿ. ಇನ್ನು 23ನೆಯ ಪ್ರಶ್ನೆ ಹೀಗಿದೆ, ನೈಲ್ ನದಿಯ ಉದ್ದವೆಷ್ಟು? ನದಿಯ ಎರಡು ಉಪನದಿಗಳನ್ನು ಹೆಸರಿಸಿ ಅಂತ ಕೇಳಬಹುದು. ಜಗತ್ತಿನ ಅತ್ಯಂತ ಉದ್ದ ನದಿ ಅಂತೇಳಿ ನೈಲ್ ನದಿ ಕರೆಸ್ಕೊಳ್ಳುತ್ತೆ. ನೈಲ್ ನದಿಯ ಉದ್ದ 4124 ಕಿಲೋಮೀಟರ್, ಅಂದರೆ ಮೈಲುಗಳು ಅಂತ ಕರಿತೀವಿ. 4124 ಮೈಲು ಆ ನದಿ ಹರಿಯುತ್ತೆ. ಅಂದರೆ ಕಾಶ್ಮೀರದಿಂದ ಕನ್ಯಾಕುಮಾರಿ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕೂಡ ಹರಿತಕ್ಕಂತಹ ನದಿ ಯಾವುದು ಅಂತಂದರೆ ನೈಲ್ ನದಿ. ನೈಲ್ ನದಿಗೆ ಎರಡು ಪ್ರಮುಖ ಉಪನದಿಗಳು ಅಂತಂದರೆ ಒಂದು ಬಿಳಿ ನೈಲ್ ಮತ್ತು ಇನ್ನೊಂದು ನೀಲಿ ನೈಲ್ ಅಂತೇಳಿ ಕರಿತೀವಿ. 24ನೇ ಪ್ರಶ್ನೆ ಹೀಗಿದೆ, ಮರಿಯ ಎಲೆನಾ ಯಾರು? ಇವಳ ಹತ್ಯೆಯ ವರ್ಷ ಯಾವುದು? ಇದಕ್ಕೆ ಉತ್ತರ, ಮರಿಯಾ ಎಲೆನಾ ಲೀಮಾದ ಉಪಮೇಯರ್ ಹಾಗೆ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಇವಳು ತಂದಂತಹ ಯೋಜನೆಗಳು ಶೈನಿಂಗ್ ಪಾತ್ ಸಂಘಟನೆಯ ಕಣ್ಣಿಗೆ ಬೀಳುತ್ತೆ. ಹಾಗಾಗಿ ಶೈನಿಂಗ್ ಪಾತ್ ಸಂಘಟನೆ 1992ರಲ್ಲಿ ಇವಳನ್ನು ಹತ್ಯೆ ಮಾಡ್ತಾರೆ. 25ನೇ ಪ್ರಶ್ನೆ ಹೀಗಿದೆ, ಮರಿಯಾ ಎಲೆನಾ ಜಾರಿಗೆ ತಂದ ಎರಡು ಯೋಜನೆಗಳು ಯಾವುವು? ಮರಿಯಾ ಎಲೆನಾ ಜಾರಿಗೆ ತಂದ ಎರಡು ಪ್ರಮುಖ ಯೋಜನೆಗಳು ಅಂತಂದರೆ ಹಾಲಿನ ಬಟ್ಟಲು ಯೋಜನೆ ಮತ್ತು ಸಮುದಾಯ ಅಡಿಗೆ ಮನೆ ಯೋಜನೆ. 26ನೇ ಪ್ರಶ್ನೆ ಹೀಗಿದೆ, ಮೈಸೂರಿನಿಂದ ಮಡಿಕೇರಿಗೆ ಕವಿತೆಯ ಕರ್ತೃ ಯಾರು? ಯಾವ ಕೃತಿಯಿಂದ ಈ ಕವಿತೆಯನ್ನು ಆರಿಸಿಕೊಳ್ಳಲಾಗಿದೆ? ಉತ್ತರ, ಮೈಸೂರಿನಿಂದ ಮಡಿಕೇರಿಗೆ ಕವಿತೆಯ ಕರ್ತೃ ಅಬ್ದುಲ್ ರಶೀದ್. ಈ ಕವಿತೆಯನ್ನು ನರಕದ ಕೆನ್ನಾಲಿಗೆಯಂತಹ ನಿನ್ನ ಬೆನ್ನ ಉರಿ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ.
27ನೆಯ ಪ್ರಶ್ನೆ ಹೀಗಿದೆ: ಡಾಕ್ಟರ್ ಎಚ್ ನರಸಿಂಹಯ್ಯನವರ ಎರಡು ಕೃತಿಗಳನ್ನು ಹೆಸರಿಸಿ. ಇದಕ್ಕೆ ಉತ್ತರ ಹೋರಾಟದ ಹಾದಿ ಮತ್ತು ತೆರೆದ ಮನ. 28ನೆಯ ಪ್ರಶ್ನೆ ಹೀಗಿದೆ: ಶಂಭಾಜೋಶಿಯವರ ಕೃತಿಗಳನ್ನು ಹೆಸರಿಸಿ. ಉತ್ತರ ಕಣ್ಮರೆಯಾದ ಕನ್ನಡ, ಸೌಂದರ್ಯ ವಿಚಾರ, ಹಾಲುಮತ ದರ್ಶನ ಮತ್ತು ಕರ್ಣನ ಮೂರು ಚಿತ್ರಗಳು. 29ನೆಯ ಪ್ರಶ್ನೆ ಹೀಗಿದೆ: ಪ್ಲಾಸ್ಟಿಕ್ನ ಬಗ್ಗೆ ನಾಗರಿಕರ ಎರಡು ಜವಾಬ್ದಾರಿಗಳನ್ನು ಹೆಸರಿಸಿ. ಉತ್ತರ ಪಕ್ಕದ ಮನೆ, ಗುಡ್ಡ, ಬೆಟ್ಟ, ಕಣಿವೆ, ಬಯಲು, ಕೆರೆ, ಕಟ್ಟೆಗಳಿಗೆ ಪ್ಲಾಸ್ಟಿಕ್ ಹಾಕುವುದನ್ನು ನಾಗರಿಕರು ನಿಲ್ಲಿಸಬೇಕು ಅಂತ ಹೇಳ್ತಾರೆ. ಎರಡನೇದು, ಕೆಲವೇ ನಿಮಿಷಗಳಲ್ಲಿ ಬಳಸಿ ಬಿಸಾಡುವ ಪ್ಲಾಸ್ಟಿಕ್ಕನ್ನು ಬಳಸದಿರುವುದು. ಹಾಗಾಗಿ ನಾವು ಪ್ಯಾಕೇಜಿಂಗ್ ಪ್ಲಾಸ್ಟಿಕ್ಕನ್ನು ಆದಷ್ಟು ಕಡಿಮೆ ಮಾಡ್ಕೋಬೇಕು. ಇವೆರಡೂ ಕೂಡ ಪ್ರಮುಖ ನಾಗರಿಕರ ಜವಾಬ್ದಾರಿಗಳಾಗಿದ್ದಾವೆ. ಇನ್ನು ಕೊನೆಯ ಪ್ರಶ್ನೆ, 30ನೆಯ ಪ್ರಶ್ನೆ ಹೀಗಿದೆ: ಪ್ಲಾಸ್ಟಿಕ್ ತಯಾರಿಕೆಯಲ್ಲಿ ಬಳಕೆಯಾಗುವ ವಿಷಕಾರಕ ವಸ್ತುಗಳು ಯಾವುವು? ಪ್ಲಾಸ್ಟಿಕ್ ತಯಾರಿಕೆಯಲ್ಲಿ ಬಳಕೆಯಾಗುವ ವಿಷಕಾರಕ ವಸ್ತುಗಳು ಅಂತಂದರೆ ಬಿಸ್ಫಿನಾಲ್ ಎ ಮತ್ತು ಥ್ಯಾಲೇಟ್ಸ್ ಅಂತೇಳಿ ಕರಿತೀವಿ. ಒಂದು ವೇಳೆ ಅದೇ ಪ್ಲಾಸ್ಟಿಕ್ಕನ್ನು ನೀವೇನಾದರೂ ಸುಟ್ಟರೆ ಅದರಿಂದ ಹೊರಗಡೆ ಬರ್ತಕ್ಕಂತಹ ವಿಷವಸ್ತು ಡಯಾಕ್ಸಿನ್ ಅಂತೇಳಿ ಕೂಡ ನಾವು ಕರಿತೇವೆ. ಹಾಗಾಗಿ ಪ್ರಮುಖವಾಗಿ ಇದುವರೆಗೂ ಪರೀಕ್ಷೆಯಲ್ಲಿ ಕೇಳಿರುವ ಹಾಗೂ ಕೇಳಬಹುದಾದ ಪ್ರಮುಖ 30 ಪ್ರಶ್ನೆಗಳನ್ನು ನಾನಿಲ್ಲಿ ಉತ್ತರ ಸಮೇತ ಕೊಟ್ಟಿದ್ದೇನೆ. ಇವುಗಳು ಸಂಭಾವ್ಯ ಕೇಳ್ತಕ್ಕಂಥ ಸಾಧ್ಯತೆ ಪರೀಕ್ಷೆಯಲ್ಲಿ ಹೆಚ್ಚಾಗಿರುತ್ತೆ. ನೀವು ಪರೀಕ್ಷೆಯಲ್ಲಿ 2 ಅಂಕದ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಬರೀಬೇಕು ಅಂತಂದರೆ ವಿದ್ಯಾರ್ಥಿಗಳು ಮಾಡಬೇಕಾಗಿರೋ ಮೊದಲ ಕೆಲಸ ಅಂತಂದರೆ ಎಲ್ಲ ಪಠ್ಯಗಳನ್ನು ಸೂಕ್ಷ್ಮವಾಗಿ ಓದಬೇಕು. ನೀವು ಎಲ್ಲ ಪಠ್ಯಗಳನ್ನು ಸೂಕ್ಷ್ಮವಾಗಿ ಓದಿದ್ದೇ ಆದರೆ ಪರೀಕ್ಷೆಯಲ್ಲಿ 2 ಅಂಕದ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬರೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನೀವು ಅಭ್ಯಾಸ ಮಾಡ್ಕೊಳ್ಳಿ. 2 ಅಂಕದ ಪ್ರಶ್ನೆಗಳಿಗೆ ನೀವು ಸರಳವಾಗಿ ಉತ್ತರ ಬರೆಯೋದಕ್ಕೆ ಸಾಧ್ಯ ಆಗುತ್ತೆ. ಮುಂದಿನ ತರಗತಿಯಲ್ಲಿ ಇನ್ನೊಂದು ಪಠ್ಯದ ಬಗ್ಗೆ ನಾವು ಚರ್ಚೆ ಮಾಡೋಣ. ನಮಸ್ಕಾರ.